Hi, hello, namaste, welcome back to my YouTube channel Shannu Diaries. So ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಮೇಲೆ ದೇವಸ್ಥಾನದಲ್ಲಿ ದೇವಂದ ಪಡ್ಪು ಅಂತ ದೇವಸ್ಥಾನ ಇದೆ, ಅಲ್ಲಿ ದೇವರ ಬಲಿ ಇತ್ತು. ಸೊ ಆ ಬಲಿ ಸೇವೆ ನೋಡಲು ಹೋಗಿದ್ವಿ, ನಾವೆಲ್ಲ ಫ್ಯಾಮಿಲಿ ಇದ್ವಿ. ಸೊ ಹೋದಿ ಹೋಗಿದ್ವಿ. ಆ್ಯಂಡ್ ನೆಕ್ಸ್ಟ್ ಮನೆಯಲ್ಲಿ ಈವ್ನಿಂಗ್ ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು. ಬೆಳಗ್ಗೆ ಗಣಹೋಮ, ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು. ಸೊ ನೆಕ್ಸ್ಟ್ ಗಣಹೋಮದ ಕ್ಲಿಪ್ಸ್ ಬರ್ತಾ ಇದೆ. ಸೊ ಎಸ್, ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವ್ಲಾಗ್ ನೋಡಿ ಎಂಜಾಯ್ ಮಾಡಿ.
Very long time. Temple ಅಲ್ಲಿ ಪೂಜೆ ಇತ್ತು, ಬಲಿ ಇತ್ತು. ಸೊ ಊಟ ಎಲ್ಲ ಆಗಿ ಇಲ್ಲಿ ಬಂದದ್ದು. ಇವತ್ತು ನೈಟ್ ಫುಲ್ ಗೆಸ್ಟ್ ಬರ್ತಾರೆ. ಆ್ಯಂಡ್ ನಾಳೆ ಗಣಹೋಮ ಬೆಳಗ್ಗೆ ಸತ್ಯನಾರಾಯಣ ಪೂಜೆ. ಸೊ ಪ್ಯಾಕ್ಡ್ ಆಗಿದೆ ಸ್ಕೆಡ್ಯೂಲ್, ಇಷ್ಟು ಬ್ಯುಸಿ.
ಇವತ್ತು ಆಟ ಉಂಟು ಪಾವಂಜೆ ಅವರದ್ದು.
ಹಾ, ಓ ಇವತ್ತಲ್ಲ, ನಾಳೆ.
ನಾಳೆ. ಹಾ, ಪಾವಂಜೆ ಅವರದ್ದು ನಾಳೆ ರಾತ್ರಿ.
ನಿಮ್ಗೆ ಮಗುರು ಇವತ್ತು ನೈಟ್ ವಾಪಸ್ ಟೆಂಪಲ್ ಫಂಕ್ಷನ್ ಇದೆ. ನಾಳೆ ನೈಟ್ ಇನ್ನೊಂದು ಯಕ್ಷಗಾನ ಇದೆ ನೇಬರ್ದು. ಸಾಮ್ಯಾನ ಒಮ್ಮೆ ಮನೆ ಎದುರು ಹಾಕಿದ್ರೆ ಆ ಫಂಕ್ಷನ್ ವೈಬ್ ಬಂದೇ ಬಿಡ್ತದೆ. ಸೊ ಎಲ್ಲ ನಮ್ದು ಆಲ್ಮೋಸ್ಟ್ ಸೆಟ್. ಜಿಂಗ್ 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 ಎಲ್ಲ ರೆಡಿ.
ಎಲ್ಲ ರೆಡಿ ಆಗಿದೆ.
ಹಾ, ನನ್ನ ಸರ್ಪ್ರೈಸ್ ಹೆಂಗಾಯ್ತಾ ಪಾಪನ್ ತೆಗೆಲ್ಲ ಸರ್ಪ್ರೈಸ್ ಅದು ಹೆಂಚಿ ಏನ್
Very beautiful, very nice. <laughs> Full.
Greenery. So full ಶಾಮಿಯಾನ, ಮನೆ ಎಲ್ಲ ಫುಲ್ ಆಗಿದೆ. ಹಾ, ನಾವು ಟೆಂಪಲ್ ಹೋಗಿ ಪ್ರಸಾದ ಅದನ್ನು ಬಿಟ್ಟರು. ಎಲ್ಲರೂ ಯಕ್ಷಗಾನಕ್ಕೆ ಬನ್ನಿ. ನಾನು ವಿಡಿಯೋ ಹಾಕುವಾಗ ಎಲ್ಲ ಆಗಿರ್ತದೆ. Let's go. ಸೋನಣ್ಣ ನೋಡಪ್ಪ, Shrideep. Full vlog vlog. So guest full ಬಂದಿದ್ದಾರೆ. ಉಷಾ ಮಾಮಿ Please subscribe. <laughs> Boss. So so flowers ಎಲ್ಲ ತಂದಿದ್ದಾರೆ ದೊಡ್ಡಪ್ಪ ಬ್ಯಾಂಗ್ಳೂರಿಂದ. ಆ್ಯಕ್ಚುಲಿ ಇದಕ್ಕೆ ವಾಟರ್ ಕ್ಲಾತ್ ವಾಟರ್ ಕ್ಲಾತನ್ನು ವಾಟರಲ್ಲಿ ಡಿಪ್ ಮಾಡಿ ಫ್ರೆಶ್ ಇರಲಿಕ್ಕೋಸ್ಕರ ಕವರ್ ಮಾಡಿಟ್ಟಿದ್ದೇವೆ. ಸೊ ಫ್ಲವರ್ಸ್ ನಾಳೆ ಪೂಜೆಗೆ. ಬಿದ್ದು naughty cousins here. Kavish, roses, so all set. So ಇದು ಬ್ಯೂಟಿಫುಲ್ ರೇರ್ ಕಲರ್. ಗೆಸ್ಟ್ ಬಂದಿದ ತಕ್ಷಣ ಇನ್ನೂ ವೈಬ್ ಆಗ್ತದೆ, ಮನೆಯಲ್ಲಿ ಫುಲ್ ಖುಷಿ ಆಗ್ತದೆ. ಸೊ ಈಗ ನನ್ನ ಬ್ಲೌಸ್ ಆಗಿಲ್ಲ ಆ್ಯಕ್ಚುಲಿ, ನಾನು ಯಕ್ಷಗಾನಕ್ಕೆ ಸಾರಿ ಹಾಕ್ತಿದ್ದೇನೆ, ನನ್ನ ಬ್ಲೌಸ್ ರೆಡಿ ಆಗಿಲ್ಲ. ಸೊ ನಾನು ಅಪ್ಪನಿಗೂ ಕೆಲಸ ಕೆಲವು ಐಟಮ್ ತಗೊಳ್ಳಿಕ್ಕೆ ಉಂಟು. ಇವನ್ ಲಾಸ್ಟ್ ಮೂಮೆಂಟ್ ತನಕ ಐಟಮ್ ಪೆಂಡಿಂಗ್ ಇರ್ತದೆ. We are going again, ಪೇಟೆಗೆ ಹೋಗ್ತಿದ್ದೇವೆ.
Then ವಾಪಸ್ ಮನೆಗೆ ಬಂದು ಆ್ಯಂಡ್ ನೈಟ್ ಇನ್ನೊಂದು ಫಂಕ್ಷನ್ ಇತ್ತು ಅಂದೇ ನೇಬರ್ದು ಯಕ್ಷಗಾನ. ಸೊ ಅಲ್ಲಿ ಹೋಗಿ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅರೇಂಜ್ ಮಾಡಿದರು, ಅದನ್ನೆಲ್ಲ ನೋಡಿ and then we were back home.
ಶುದ್ಧ ಆಪುಂಡು. ಬೊಕೊಂಜಿ ಸತ್ಯನಾರಾಯಣ ಪೂಜೆ ಆಣಿ ಬಾಕಿ ನಮ್ಮ
ಅವಳು ಭಕ್ತಿ ಶ್ರದ್ಧಾಪೂರ್ವಕವಾದ ಈ ಗ್ರಾಮದ ಆರಾಧನಾ ಒಂದರ ಪ್ರಿಂಜಿತ್ತನ ದೈವ ದೇವರೆಂದುಂಬುದಿ ಒಂದು ಅವೇ ರೀತಿ ಕುಟುಂಬ ಸಂಸಾರದ ಆರಾಧನಾ ಒಂದರ ಪ್ರಿಂಜಿತ್ತನ ದೈವ ದೇವರೆಂದುಂಬುದಿ ಒಂದು ಅವೇ ರೀತಿ ದೀಪಲ ದೀಪ ದೀಪ ಚಿತ್ತನ ಇಷ್ಟ ಶಕ್ತಿಲೆಂದುಂಬುದಿ ಒಂದು ಎಲ್ಲೆದ್ದಿನ ತಾನೇ ದುರ್ಗಾ ಪರಮೇಶ್ವರಿ ದೇವರಂಜ ಆಟ ತೋಡು ಪಂಪುಂಜಿತ್ತನ ಭಕ್ತಿ ಶ್ರದ್ಧಾ ಮನಸ್ಸು ಐಡುದುಂಬು ಗೃಹ ಶುದ್ಧಿ ಆವಡು ಕೆಲವು ಮತ ಕೆಲಸ ಕಾರ್ಯ ಓದರಾಯ ನಮಃ. ಈ ರಾರ್ನ ಕೈಗೆ ಮೈಕಿ. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದ ಶ್ರೀಕೇಶಾಯ ಪದ್ಮನಾಭಾಯ ದಾಮೋದರಾಯ ನಮಃ. ಓಂ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂಧಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯು ನಮಾಮ್ಯಹಂ. ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ. ಗುರು ಹಿರಿಯ ಶ್ರೀ ಮಹಾಗಣಪತಿದೇವತಾಭ್ಯರ್ಥಂ ಯಾವಾನಾಂ ಕ್ರೀಂ ಕರ್ಮ ಗಿರೀಶೇ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾ ಗಣಪತಿದೇವತಾಭ್ಯೋ ನಮಃ. ಅಸ್ಮಿನ್ ಸ್ವಸ್ತಿಕ ಮಧ್ಯೆ ಕಲಶ ಮಧ್ಯೆ ಭೂಗಣಪತಿಂ ಆವಾಹ್ಯಂ ಭೂಗಣಪತಿಂ ಆವಾಹ್ಯ ಸ್ವಗಣಪತಿಂ ಆವಾಹ್ಯಂ ಭೂರ್ಭುವಃ ಸ್ವಗಣಪತಿಂ ಆವಾಹ್ಯ.
ಗಣಹೋಮದಲ್ಲಿ ಫುಲ್ ಪುಗೆ.
ನಾನೊಂದು ವಿಡಿಯೋ ದತ್ತು ಬರ್ತೇನೆ.
ಬೊಚ್ಚಿ ಬೊಚ್ಚಿ ಪುಗೆತನ ಇಂಚನೆ ಕೊನು.
ಓಂ ಮಮಾಯಾಯೇ ಸ್ವಾಹ, ಓಂ ನಿವ್ಯಾಯೇ ಸ್ವಾಹ, ಓಂ ದೈವ್ಯಾತ್ಮನೇ ಸ್ವಾಹ, ಶಕ್ತಿ ಸಾಂಗ ಸವಾರ ಪರಿವಾರಾಯ ಶ್ರೀ ಮಹಾಲಕ್ಷ್ಮೀ ಸೇನೆ ಮಹಾಗಣಪತಿದೇವತಾಭ್ಯೋ ನಮಃ. ಷಟ್ಪೀಠ ದೇವತಾಭ್ಯೋ ಪೀಠ ಪೂಜಾಂ ಸಮರ್ಪಯಾಮಿ. ಓಂ ಸುಮುಖಾಯ ಸ್ವಾಹ.
This is Kavish. ದೊಡ್ಡಮ್ಮ. Nice.
With video ದಪ್ಪನಿ. This is called as Shannu Diaries.
ಮುಟ್ಟ ನಡಪಂಜಿತ್ರ ಕಾರ್ಯಕ್ರಮ ವೈರೀತಿ ವಿಘ್ನ ಇಜ್ಜಂದೆ ನಿರ್ವಿಘ್ನವಾದ ನತಂದು ವರ್ಣಂಜಿತ ವಸ್ತು ವಾಹನ ಸಕಲ ಅನುಗ್ರಹ ಮಂದದ ಲಕ್ಷ್ಮೀ ಸಹಿತ ಮಹಾಗಣಪತಿ ದೇವರನ್ನ ಹೋಮ ಪೂಜೆ ಹೋಮನ ಮಲ್ಪಾಯಿಗೆ ಐದು ಬತ್ತರಂಜಿತನ ದುರಿತ ದೋಷ ಮಾತ ನಿವಾರಣೆಯಾದ ನೆಮ್ಮದಿದ ಜೀವನ ಗೋಡ ಇಂಚಿತನ ಸಕಲ ಸೌಭಾಗ್ಯನ ಲಕ್ಷ್ಮೀ ಸಹಿತ ಮಹಾಗಣಪತಿ ದೇವರ ಅನುಗ್ರಹ ಮಂತಂದು ಪಂಚಿತ್ರ ಪರಿಪೂರ್ಣ
ಅಮ್ಮ. ಮನೆ ಫುಲ್ ಹೋಗಿ. ಓ ಮೈ ಗಾಡ್. ಗಣೋಮ ಅಂದರೆ ಅಗ್ನಿ ಪೂಜೆ. ಸೊ ಕಣ್ಣಲ್ಲೆಲ್ಲ ನೀರು ಬಂತು. ಮಾಮಿನಾಗ ಅನ್ನದು ಬೋಲೆ ಅದಕ್ಕೆ ಗಣಪತಿ ದೊಡ್ಡಂತಲೇ ದೊಡ್ಡ ನೋಡಿ ವ್ಲಾಗ್.
ಸ್ವಾಹ ಶ್ರೀ ಮಹಾಗಣಪತಿ ನಮಃ.
ಫುಲ್ ರೆಡಿ ಅದೇ ದಾದಾ.
ತಾಲಿಯಾ ತಾಲಿಯಾ ತಾಲಿಯಾ.
ಸುಧೀರ್ ಮಾಮ ವ್ಲಾಗ್.
ಸಣ್ಣ ಡೈರಿ ಪರಿಂಜಿ.
ಕನ್ನಡ ಕನ್ನಡ.
ನಮ್ಮದು ಒಂದು ಫಂಕ್ಷನ್ ನಡೀತಾ ಉಂಟು. ಫಸ್ಟಿಗೆ ಗಣಹೋಮ ಮಾಡಿ, ಆಮೇಲೆ ಸಾಯಂಕಾಲ ಸತ್ಯನಾರಾಯಣ ಪೂಜೆ, ಆಮೇಲೆ ಕಟೀಲು ಶ್ರೀದೇವಿಯ ಒಂದು ಸೇವೆ ಉಂಟು. ಹಾಗಾಗಿ ಎಲ್ಲರೂ ಬೆಂಗಳೂರಿನಿಂದ, ಮುಂಬೈಯಿಂದ ಎಲ್ಲ ಬಂದಿದ್ದಾರೆ. ಹಾಗೆ ನಮಗೆ ಒಂದು ಹಬ್ಬ ಈ ದಿವಸ.
ಎರಡು ದಿವಸ ನಮ್ಮ ಮನೆಯಲ್ಲಿ ಭಾರಿ ಹಬ್ಬ. ನೀವೆಲ್ಲ ಬನ್ನಿ.
ಆಶೀರ್ವಾದಿಸಿ.
ಅಭಿಮಾನಿಗಳೆಲ್ಲ ಎಲ್ಲ ಬನ್ನಿ, ಆಶೀರ್ವಾದ ಮಾಡಿ, ನಮ್ಮ ದೇವರ ಪ್ರಸಾದ ತಗೊಳ್ಳಿ. ಅನ್ನ ಸಂತರ್ಪಣೆ ಇದೆ. ಅನ್ನದಾನಕ್ಕಿಂತ ದೊಡ್ಡದು ದಾನ ಯಾವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅನ್ನದಾನ ಮಹಾದಾನ. ಎಲ್ಲರೂ ಬನ್ನಿ, ನೀವು ದೇವರ ಆಶೀರ್ವಾದ ತಗೊಳ್ಳಿ, ನಿಮಗೆಲ್ಲ ಒಳ್ಳೇದಾಗಲಿ.
Thank you.
Kateel ಮೇಳದವರ ದಶಾವತಾರ ಶ್ರೀದೇವಿ ಮಹಾತ್ಮೆ ಆಗುದಿಲ್ಲ. ಇಲ್ಲಿ ಉಳ್ಳಾಲ್ದಿಯ ಇದೆಲ್ಲ ಉಯ್ಯಾಲೆಲ್ಲ ಉಂಟು ಇದು ಗ್ರಾಮದಲ್ಲಿ. ಹಾಗಾಗಿ ಇಲ್ಲಿ ದಶಾವತಾರ ಎಂಬ ಪ್ರಸಂಗವನ್ನು ಮಾಡ್ತಾ ಇದ್ದಾರೆ. ದೇವರೆಲ್ಲರಿಗೂ ಒಳ್ಳೆಯದು ಮಾಡಲಿ.
ಇವನಿಗೆ ಇವತ್ತು ಎಕ್ಸಾಮ್ ಇದೆ. ಇವತ್ತು ಮಧ್ಯಾಹ್ನ ಈಗ ಎಕ್ಸಾಮ್ ಇದೆ ಪಾಪ. ಅದು ಆ ಪಬ್ಲಿಕ್ ಡಿಬೇಟ್ ಆಯ್ತಲ್ಲ, ಪಬ್ಲಿಕ್ ಎಕ್ಸಾಮ್ ಮಾಡುದಾ ಅಲ್ವಾ ಅಂತ. ಸೊ ಅದರಲ್ಲಿ ಇವನು ಒಬ್ಬ ಪಾಪ ಇದ್ದ, ಬಚ್ಚ ಆಗಿಲ್ಲ ಅವನು.
ಬಚ್ಚ.
ಇವತ್ತು ಸಿಕ್ಕಿದೆ ಎಕ್ಸಾಮ್, ನಾಳೆನೂ ಇದೆ. ಸೊ ಇಲ್ಲಿದ್ದಾನೆ. ನಾನು ಬ್ಯಾಂಗ್ಳೂರಿಂದ ಒಂದು ಬರ್ಡ್ ಬಂದಿದೆ, ಎರಡಿದೆ ಟೋಟಲ್.
ಪಕ್ಕು. ಸರಿ, ಮೂರು ತತ್ತಿ ಉಂಟು ಬಸ್.
ತೋಜಿ ಮೂರು ಮೊಟ್ಟೆ ಇದೆ.
ಮಲ್ಲಂಪಿ ಮಲ್ಲಂಪಿ, ಮೂರು ಮೊಟ್ಟೆ ಇದೆ.
ಹಾ, ಮತ್ತೆ ಇದು ಯಾವ ಬರ್ಡ್ ಸರ್?
ಆ
ನನ್ನ ಮಾವನ ಮಗ ಇವನು.
ನಾನು ಹೇಳ್ತೇನೆ, ನಾನು ಹೇಳ್ತೇನೆ.
Love bird, love bird,
No, Shanu birds.
love bird with ನನ್ನ ಮಾವನ ಮಗ, my naughtiest cousin, my naughtiest cousin.
This is our Shanu diary birds.
ಹಾ, ಬಾಲ.
This is my naughtiest sister. But
ದೊಡ್ಡಪ್ಪ, ದೊಡ್ಡಪ್ಪನ ಕಣ್ಣಲ್ಲೂ ನೀರು, ಎಲ್ಲರ ಕಣ್ಣಲ್ಲೂ ನೀರು ನೀರು.
ಹೋಮದ ನೀರು, ಹೋಮ ನೀರು.
ನಮ್ಮ ಮನೇಲಿ ಹಿರಿಯ ಹಿರಿಯ ಸದಸ್ಯೆ ಅಜ್ಜಿ ನಂತರ ಇವರು, ಇವರದೆಲ್ಲ ನಾವೆಲ್ಲ ಮಕ್ಕಳು ಸೇರಿ ಇವರ ಪಾದ ಪೂಜೆ.
ಸ್ವೀಟ್ ಸಿಸ್ಟಮ್
ನಮ್ಮ ಹಿರಿಯ ಸದಸ್ಯರು ಪಾದ ಪೂಜೆ ಮಾಡ್ಲಿಕ್ಕಿದೆ ಈಗ ನಾವೆಲ್ಲರೂ ಸೇರಿ.
ಸಣ್ಣ ಸ್ವೀಟ್ ಬಂತೊಂದಿಲ್ಲ ನಿಜ.
ನೀರು ನೀರು ಬೈಪುನ ಅರ್ಧ
<laughs>
ಓಂ
ಬಟ್ಟಲ್ದಿಲೆ.
ಸರಿ.
ಅಮ್ಮನ್
ಓಂ
ಆಶದಳಮ್ಮ ಅಮ್ಮ.
ಅವು ಇಂದು ಮೈಪತಿ ಅಲ್ಪ ಇದು ಬೋರ್ಡು, ನೀರು ಬೋರ್ಡು ಇಂದು ಆತದ ಅಂಚತ್ತೆ ಅಂದ್ರೆ ಹರಿಯಾಣ ನೀರು ಬೋರ್ಡು, ನೀರು ಗುಪ್ಪೆರಲ್ಲಿ.
ನೀರು ಬೋರ್ಡ್ಗೆ ಪೂರ ಮೈ ಪೊಡ್ಚಿ, ಪೂರ ಮೈ ಪೊಡ್ಚಿ ಅಂತಾನೆ
ಗುಪ್ಪರಲ್ಲಿ
ಹ್ಮ್.
ಒಂಜಿ ಫೋಟೋ ತೆಪ್ಪು ಶ್ರೀದೀಪ್.
ದೇಕೊಂದು
ಅವ ಆಗ ಸಣ್ಣ ಡೈರಿ ಅವು ಬೇಗ ಬರ್ಪುಂಡು.
ಆ ಫೋಟೋ ದೇತ.
ಗಂಧದ್ವಾರಾಮರಾದರ್ಶಂ ಸುಷ್ಟಾಂಗರೀ ಸರ್ವಭೂತಾನಾಂ ತಾಂ ಶ್ರಿಯಂ ಗಂಧಂ ಸಮರ್ಪಯಾಮಿ.
ಮಾಲೆ ಪೂತ ಮಾಲೆ.
ಅವಳುಂಡು ಹತ್ತತ್ತು ದೊಡ್ಡ ಉಂಡು ಬೇತೇನೆ ವೈಟ್ ಆ ವೈಟ್ ಅಮ್ಮ ಅವು ಸೈಡ್ the ಜಾತಿ ಪಾತ.
ಓಂ ದೀಪಂ ದರ್ಶಯಾಮಿ. ಓಂ ಅರ್ಚತ ಪ್ರರ್ಚತ ಪ್ರಿಯಮೇಧಾಸು ಅರ್ಚತ ಅರ್ಚಂದಪತ್ರಜಾ ಉದವರ್ಣ ದುಷ್ಣೋಚತ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ಚಂದಾರೇದಾಂ ಧ್ರುವಂ ಅನುಗ್ರಹಂ ಪ್ರದೇಹಿ ಪ್ರದೇಹಿ.
ಮೊಬೈಲ್
ಏರು.
ಶ್ರೀದೀಪು.
ಸೂರ್ಯ ಗಣೇಶ್ ಭಟ್. ಅದೇ.
ಶ್ರೀದೀಪ್. ಕಾರ್ ಬರ್ತದೆ.
ಬರ್ತೀರಾ?
ಹೌದು.
ಊರೆಲ್ಲ ಬರ್ಲಿ ಚೂರು ಬರ್ಲಿ.
ಪಾಡ್ಲೆ. ಶ್ರೀದೀಪ್ ಅಲ್ಲಿ.
ಮತ್ತೆ ಮತ್ತೆ.
ಕಂಡೆಪ್ಪ ಬರ್ಲಿ. ಒಂಜಿ ಸಿಂಗಲ್ ಫೋಟೋ ದೆಪ್ಪ ನೆಟ್ ಉಂಡತೆ.
ಹಾಂ ಹಾಂ.
ಕಾರ್ ದೆಕ್ಕನ ನೀರ್ನ ಕಲಿತ ನೋಡು.
ಕಾರ್ದಕ್ರ ನೀರು ಮಾತೆಲ್ಲ ತಲ್ತೊಂದು.
ರಟ್ಟಲಿ ಪೂರ ಇಲ್ಲ ರಜಾ ರಟ್ಟಲಿ.
ಎಂಕಲ್ ಒಂಜಿ ಜವನಿಗೆ ಬೊಕ್ಕ ಮದಿಮೆದ ಅಂದಾಜು ಉಂಡು.
ತೂಪೋಡ ಅವೇನು ಸಣ್ಣ ರಟ್ಟಲಿ.
ಬೊಕ್ಕ ಎಂಕಲ ಒಂಜಿ ಪೊಣ್ಣಗ್ಲ ಮದಿಮೆದ ಅಂದಾಜು ಮಾತ ಉಂಡು.
నేను ಕಾರ್ ತಿಂದಿರಿ ಪುರಿ.
ಸಣ್ಣ ವಿಶಾಖ ಮಾತ್ರ ಈ ಏರೇನು ತೊಂದಿಲ್ಲ ಮಾರಾಯ.
ಪೂರ ಪನ್ನತೆ.
ನಾನು ಇದ್ದೇನೆ ನಮ್ದು ಬೇಡ.
ಹಾ.
ಅಲ್ಲಿಂದ ಪೂಜೆ ಎಲ್ಲ ಮುಗಿಸಿ ನಾವು ಫ್ಯಾಮಿಲಿ ಕಸಿನ್ಸ್ ಎಲ್ಲ ಹೋದದ್ದು ಕಟೀಲು, ಪೊಳಲಿ ಟೆಂಪಲ್ಸ್ಗೆಲ್ಲ ವಿಸಿಟ್ ಕೊಟ್ಟು ಅಲ್ಲಿಂದ ಆಶೀರ್ವಾದ ತಗೊಂಡು ಬಂದ್ವಿ.
ಉಂದಾ?
ಗೋಲ್ ಗುಲ್ಲು.
ಹಾ, ಓಕೆ, ಹಾ, ಸರಿ ಸರಿ, ಓಕೆ. ಪಲ್ಲೆ ರೆಡಿ, ಸ್ಟಾರ್ಟ್ ಲಿಪ್ಸಿಂಗ್ ಸ್ಟಾರ್ಟ್.
Kateel ಅದು ಫಸ್ಟ್ ಪೊಳಲಿ ಅಂತ.
ಹಾ.
ಪೊಳಲಿ ದುರ್ಗಾ ಪರಮೇಶ್ವರಿಯವರ
ಏಯ್ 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 ಏಯ್.
ಪೊಳಲಿ ರಾಜರಾಜೇಶ್ವರಿ
ರಾಜರಾಜೇಶ್ವರಿ ಅಮ್ಮನವರ
ಅಮ್ಮನವರ ದರ್ಶನ ಹಾಗೂ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ದರ್ಶನವನ್ನು ಪಡೆದು ಒಳ್ಳೆಯ ಪಾಯಸ ಹಾಗೂ ಕೊದ್ದೆಲು ಊಟ ಮಾಡಿ ನಾವೀಗ ನಮ್ಮ ಅಜ್ಜನ ಮನೆಗೆ ತೆರಳುತ್ತಿದ್ದೇವೆ.
ಹಾಗೆ ಅಜ್ಜನ ಮನೆಯಲ್ಲಿ ತೆರಳುವಾಗ ಸಾದಿಯಲ್ಲಿ ಕೊರಗಜ್ಜನ ಕಟ್ಟೆ ಇದೆ.
ಸಾದಿಯಲ್ಲಿ ಒಂದು ಕಟ್ಟೆಯಲ್ಲಿ
ಅದು ಆದಿಸ್ಥಳ.
ಪುತ್ತಾರು ಪುತ್ತಾರಿನಲ್ಲಿ ಸ್ವಲ್ಪ ಆಶೀರ್ವಾದವನ್ನು ತಗೊಂಡು ಮನೆಗೆ ಹಿಂದಿರುಗಬೇಕೆಂದು ನಾವು ಯೋಚಿಸುತ್ತಿದ್ದೇವೆ.
ಪುತ್ತಾರ್. ಅಲ್ಲಿ ಅಲ್ಲಿ ಉಮಿಲಿದೆ, ಜಾಗ್ರತೆ.
ಇದು ನೇತ್ರಾವತಿ.
ಇದು ನೇತ್ರಾವತಿ ಸುದೆ.
ಇಲ್ಲಿ ಅವರು ಕಾಫಿ
ನಿದ್ದೆ ಮಾಡುವಾಗ ಬಾಯೊಳಗೆ ಎಕ್ಕಡೆ ಹೋಗ್ಬಿಟ್ಟು.
ಕಾಫಿ ಡೇ ಓನರ್ ಇಲ್ಲೇ ಹಾರಿ.
ಇಲ್ಲಿ ಅಲ್ಲ, ಇಲ್ಲಿ ಎಷ್ಟು ಜನ ಎಷ್ಟು ಜನ ಆರಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅಷ್ಟು ಜನದ್ದು ಪುನಃ ಇರಬಹುದು.
ಏನ ಏನ
ಸಿಕ್ಕಿದೆ.
ಮೇನ್ ಅವರು
ಯಾರು ಹಾರಬಾರದೆಂದು ಇಲ್ಲಿ ಸ್ವಲ್ಪ ಸರಿಗೆಗಳನ್ನು ಹಾಕಿದ್ದಾರೆ.
ಗಲೀಜು ಮಾಡಿದ್ದಾರೆ.
ಜಾಲಿ ಹಾಕಿದ್ದಾರೆ.
ಸ್ವಲ್ಪ ಕಜವೆಲ್ಲ ಹಾಕ್ಬೇಡಿ ಬಂಧುಗಳೇ, ಸ್ವಚ್ಛತೆಯನ್ನು ಕಾಪಾಡಿ.
ಮತ್ತೆ ಕ್ಯಾಮರಾ ಕ್ಯಾಮರಾ
ಹಾಗೆ ಮೋದಿಜಿಯವರ ಸ್ವಚ್ಛ ಭಾರತ ಆಂದೋಲನಕ್ಕೆ ಸಹಕಾರವನ್ನು ನೀಡಿ.
ಜೈ ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು.
ಇದು ಮ್ಯಾಂಗ್ರೂವ್ ಫಾರೆಸ್ಟ್. ಈ ಮ್ಯಾಂಗ್ರೂವ್ ಫಾರೆಸ್ಟ್ಗೆ ನೀವು ವೀಕ್ಷಿಸಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸೊಬಗನ್ನು ಆನಂದಿಸಬೇಕೆಂದು ವಿನಂತಿ.
I think
camera ಒಂಚೂರು ಕ್ಲಿಯರ್
ಬ್ಲರ್ರಾ?
ಮೈಂದ್ ಮೈಂದ್.
ಯಾನೇನಿ ನಾವು ಲೈಟ್ ಇಜ್ಜಿ.
ಹಾಗೆ
ಮೈಂದ್.
ಮತ್ತೆ ಈ ಪಂಜು ಈ ಪಂಜು ನಿದ್ದೆ ಮಾಡುವ ರೀತಿ ಹಿಂಗೆ.
ಆ ಒಂದು ತೊಕ್ಕೊಟ್ಟು
ಅವು ರಾಜ
ನೋಡಪ್ಪ, ಅವು
ಅವ್ರು ಬದುಕಿದಾರ ಇರುವಂತ
ಅಲ್ಲ ಪಲ್ಲಪ್ಪ ಬನ್ನ ಬನ್ನ.
ಆ ಪುಂಜ ಬದುಕಿದೆ.
ಇರುವಂತ ಗೊತ್ತಾಗಲ್ಲ. ನಿದ್ದೆ ಮಾಡುವ ರೀತಿ ಹಂಗೆ ಬಾ- ಆ ಮಾಡಿ ನಿದ್ದೆ ಮಾಡ್ತಾರೆ.
ಈಗ ಹೇಳ್ತಾರೆ ಸಣ್ಣ ವ್ಲಾಗ್ ಎಲ್ಲ ಹಾಕಬೇಡ.
ಸಣ್ಣ ಬ್ಲಾಗ್ ಅಲ್ಲಿ ಹಾಕ್ಬೇಡ.
ಇವತ್ತು ಸಣ್ಣ ಬ್ಲಾಗಿಗೆ ಒಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಬರಬೇಕು.
ಅಬ್ಬ, ಮೋದಿ ಕೇರ್ದ
ನಿಮ್ಮನ್ನ ನೋಡಿ.
ನನ್ನನ್ನು ನೋಡಿ.
ನಿಮ್ಮ ಹ್ಯಾಂಡ್ಸಮ್ ಫೇಸ್.
ಅಂಡ್ ಅಂಡ್ ಇದು ನನ್ನ ಇನ್ಸ್ಟಾಗ್ರಾಮ್ I D.
ನಾ ಹೇಳಲ್ಲ, ಅದನ್ನ ಎಡಿಟ್.
ಶ್ರೀದೀಪ್ ಶೆಟ್ಟಿ ಅಂಡರ್ಸ್ಕೋರ್ ಒಂದು ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಇನ್ಸ್ಟಾಗ್ರಾಮ್.
ಸಬಸರ ಬೈಕ್, ಸಬಸರ ಬೈಕ್.
ಸಬ್ಬು ಮಾಡಿ ಕಳಿಸಿ.
ಸಬಕರ.
ಸಬ್ಬು ಮಾಡಿ ಕಳಿಸಿ.
ರಾಯಲ್ ಎನ್ಫೀಲ್ಡ್ ಅಂಚ ನಿಕ್ಲ ಮಡ್ಗಡ್ ಬಾಡು ನನ್ನ ಕಾರ್ ಅಣ್ಣ ಲೆಫ್ಟ್ ಆಯ್ತಾ?
ನಾನು ಸೂಪರ್ ಫನ್ ನೀವು ನೋಡಿದ್ದೀರಾ. ಆ್ಯಂಡ್ ಇವತ್ತಿನ ರಾತ್ರಿನ ಸತ್ಯನಾರಾಯಣ ಪೂಜೆ ವ್ಲಾಗ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಪೂಜೆ, ಯಕ್ಷಗಾನದು ಕ್ಲಿಪ್ಸ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಸೊ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಶೇರ್ ಮಾಡಿ. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye bye.